ನೂಪುರ ನೃತ್ಯ ಅಕಾಡೆಮಿಯ ಒಂದು ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮ ನಿಮಿತ್ತವಾಗಿ ಬೀದರ್ನ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ನೃತ್ಯೋತ್ಸವ ಕಾರ್ಯಕ್ರಮದ ಜೊತೆ ಜೊತೆಗೆ ಹರಟೆಕಟ್ಟೆ ಎಂಬ ವಿನೂತನ ಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಇದರ ಸಾರಥ್ಯ ವಹಿಸಿದ ಮಂಗಲಾ ಭಾಗವತ್ ಅವರು ಮಾತನಾಡುತ್ತಾ, ಹರಟೆಕಟ್ಟೆಗಳಿಗೆ ನಿರ್ದಿಷ್ಟ ವಿಷಯಗಳಿರುವುದಿಲ್ಲ, ಆದರೆ ಇಲ್ಲಿನ ಹರಟೆಕಟ್ಟೆ ವಿಷಯಾಧಾರಿತವಾದುದಾಗಿದೆ. ಇಲ್ಲಿನ ಮಾತುಕತೆಗಳು ತಜ್ಞರಿಂದ ಕೂಡಿದಾಗಿದ್ದು ಅನುಭವಾತ್ಮಕ ಮತ್ತು ಸಾಮೂಹಿಕಾತ್ಮಕವಾಗಿವೆ, ಜೀವನೋಪಯೋಗಿ ಮಾರ್ಗದರ್ಶನ ನೀಡುವಂತಹವುಗಳಾಗಿವೆ ಎಂದರು. ಹರಟೆಕಟ್ಟೆಯಲ್ಲಿ ಸುರೇಶ ಚನ್ಶೆಟ್ಟಿ, ಶಿವಕುಮಾರ ಕಟ್ಟೆ, ಶಿವಲಿಂಗ ಹೆಡೆ, ಆರತಿ ಪಾಟೀಲ್, ಶೀಲಾ ಜೆ, ಸುಷ್ಮಾ ಪಾಟೀಲ್, ಸುಬ್ರಹ್ಮಣ್ಯ ಪ್ರಭು ಭಾಗವಹಿಸಿ ತಮ್ಮ ವಿದ್ವತ್ಪೂರ್ಣ ವಾಕ್ಚಾತುರ್ಯದಿಂದ ವಿಷಯ ಮಂಡಿಸಿದರು.
ಅವರು ಬಾಲ ವಿವೇಕಾನಂದರು ಒಂದು ಸಲ ಅವರ ಅಮ್ಮ ಭುವನೇಶ್ವರಿ ಜೊತೆಗೆ ಮಾರ್ಕೆಟಿಗೆ ಹೋಗಿದ್ರಂತೆ. ಅಲ್ಲಿ ಕುದುರೆ ಸಾರೋಟು, ಅವಾಗೆಲ್ಲ ನಮ್ಮಂಗೆ ಆಟೋ ಗಿಟೋ ಇರಲಿಲ್ಲ. ಸಾರೋಟ್ನಲ್ಲಿ ಬಂದ್ರಂತೆ. ಅವರಿಗೆ ಅನಿಸ್ತು, ಅಮ್ಮ ನಾನು ಈ ಕುದುರೆ ಸಾರೋಟ್ನಂಗೆ ಸಾರೋಟ್ನ ಸಾರಥಿ ಆಗ್ತೇನೆ ನಾನು ಅಂತಂದ್ರಂತೆ. ಭುವನೇಶ್ವರಿ ದೇವಿಯವರು ಮಗನನ್ನ ಗೀತೋಪದೇಶದ ಚಿತ್ರಪಟದ ಹತ್ರ ಕರೆದುಕೊಂಡು ಹೋಗಿ ಹೇಳಿದ್ರಂತೆ, ಮಗನೇ ನೀನು ಸಾರಥಿಯಾಗು, ಆದರೆ ಶ್ರೀಕೃಷ್ಣನಂತ ಸಾರಥಿಯಾಗು ಅಂತ ಹೇಳಿದ್ರಂತೆ. ಅದೇ ರೀತಿ ನಮ್ಮ ಸುರೇಶ್ ಎನ್ ಶೆಟ್ಟಿ ಅವರು ಶ್ರೀಕೃಷ್ಣನಂತಹ ಸಾರಥಿಯಾಗಿ ಸಾಹಿತ್ಯ ಪರಿಷತ್ತನ್ನು ಮುನ್ನಡೆಸ್ತಾ ಇದ್ದಾರೆ. ಇವರಿಗಾಗಿ ಒಂದು ಜೋರಾದ ಚಪ್ಪಾಳೆ.
ಅದು ಯಾರಿಂದ ಆಗ್ತದೆ ಅಂತಕ್ಕಂಥದ್ದು, ನಾವು ಈ ಕಡೆ ಕೂತ್ಕೊಂಡಿರ್ತಕ್ಕಂಥವರೆಲ್ಲರೂ ಅದು ಹೆಣ್ಣು ಮಕ್ಕಳಿಂದ ಆಗ್ತದೆ ಅಂತಕ್ಕಂಥ ವಾದವನ್ನು ಮಂಡಿಸ್ತೇವೆ. ಆ ಕಡೆ ಇರ್ತಕ್ಕಂಥ ನಮ್ಮ ಅಪೋಸಿಟ್ ಟೀಮ್ನವರು ಅದು ಗಂಡಸರಿಂದ ಆಗ್ತದೆ ಅಂತಕ್ಕಂಥ ವಾದವನ್ನು ಮಂಡಿಸ್ತಿದ್ದಾರೆ. ನಮ್ಮ ಮಧ್ಯದಲ್ಲಿ ನಾವು ನಾಲ್ಕು ಜನ ಏನು ಉಳ್ಕೊಂಡಿದ್ವಿ, ನಾನು ವರ್ಕಿಂಗ್ ವುಮೆನ್ಸ್ರಿಂದ ಈ ಸಂಸಾರದಲ್ಲಿ ಒಡಕು ಬರ್ತದೆ ಅಂತಕ್ಕಂಥ ವಾದವನ್ನು ಮಂಡಿಸ್ತೇನೆ. ಬೇರೆ ಬೇರೆ ಗೃಹಿಣಿಯರು ಮತ್ತೊಬ್ಬರ ಕಡೆಯಿಂದ ಅವರು ನಮ್ಮ ಇತರ ಸಹ ಹರಟೆಗಾರರನ್ನು ಮಂಡಿಸ್ತಾರೆ. ನಮ್ಮ ಮತ್ತು ಅದರ ಪಾರಂಪರಿಕ ಕುಟುಂಬ ವ್ಯವಸ್ಥೆಯನ್ನು ನಾವು ಒಂದ್ಸಲ ಗಮನಿಸಿದ್ರೆ, ಹಿಂದೆ ಮಹಿಳೆ ತನ್ನ ಇಡೀ ಕುಟುಂಬದ ಜವಾಬ್ದಾರಿಯನ್ನು ಹೊರ್ತಾ ಇದ್ರು. ಆಗೆಲ್ಲ ಒಟ್ಟು ಕುಟುಂಬ ವ್ಯವಸ್ಥೆ ಇರ್ತಿತ್ತು. ಮೊಟ್ಟ ಮೊದಲನೇದಾಗಿ ಹೇಳಿಕ್ಕೆ ಇಷ್ಟಪಡೋದೇನಂತಂದ್ರೆ, ಒಟ್ಟು ಕುಟುಂಬ ವ್ಯವಸ್ಥೆಯನ್ನ ಒಡೆದು ಹಾಕಿದವಳೇ ಮಹಿಳೆ. ಈಗ ಏನಾಗಿದೆ ಅಂತಂದ್ರೆ, ನಾವು ಮಹಿಳೆಯರಿಗೆ ಶಿಕ್ಷಣವನ್ನ ಕೊಡಬೇಕು, ಆಕೆ ಆರ್ಥಿಕವಾಗಿ ಸಬಲಳಾಗಬೇಕು, ತನ್ನ ಕಾಲ ಮೇಲೆ ತಾನು ನಿಂತ್ಕೋಬೇಕು ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಆಕೆ ಶಿಕ್ಷಣವನ್ನ ಪಡೆದು ನೌಕರಿಗೆ ಹೋಗಿ ಸಂಪಾದನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ ಸಮಾಜದಲ್ಲಿ ಅಂತಂದ್ರೆ, ಒಂದು ಕಡೆ ಆಕೆಯ ಸಾಮಾಜಿಕ ಮೌಲ್ಯ ಹೆಚ್ಚಾಗ್ತಾ ಇದೆ, ಸೋಷಿಯಲ್ ಸ್ಟೇಟಸ್ ಹೆಚ್ಚಾಗ್ತಾ ಇದೆ. ಎರಡನೇದಾಗಿ ಆರ್ಥಿಕವಾಗಿ ಸಬಲಳಾಗ್ತಾ ಇದ್ದಾಳೆ. ಈ ಎರಡು ಕಾರಣಗಳಿಗೋಸ್ಕರ ಆಕೆ ತನ್ನ ಕುಟುಂಬದೊಂದಿಗೆ ಒಂದು ಕಮ್ಯುನಿಕೇಶನ್ ಗ್ಯಾಪ್ ಅನ್ನ, ಅಂದ್ರೆ ಸಂವಹನದ ಕೊರತೆಯನ್ನ ಎದುರಿಸ್ತಾ ಇದ್ದಾಳೆ ಅಂತಕ್ಕಂಥದ್ದು. ಇದು ಗಂಭೀರ ವಿಚಾರನೆ.
ಕೂಡಿ ಬಾಳ್ಬೇಕಾಗಿರ್ತಕ್ಕಂಥ ಕುಟುಂಬಗಳನ್ನ ಒಡೆದು ಹಾಳು ಹಾಳು ಮಾಡಿ ಕೇವಲ ತಾನಾಯಿತು, ತನ್ನ ಗಂಡ ಆಯಿತು, ತನ್ನ ಮಕ್ಕಳು ಅಂತಕ್ಕಂಥ ರೀತಿಯಲ್ಲಿ ಸಂತೋಷ ಪಡ್ತಕ್ಕಂಥವಳು ಆ ಮಹಿಳೆ ಈ ಕುಟುಂಬದಲ್ಲಿ ಬಿರುಕು ಬರಲಿಕ್ಕೆ ಕಾರಣ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಬಸವಣ್ಣವರ ಒಂದು ವಚನ ಸಾಲು ತಮಗೆಲ್ಲರಿಗೂ ಗೊತ್ತಿದೆ ಅಂತ ಅನ್ಕೋತೀನಿ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಶಿವಂಗೆ ಅಂತ. ವಾಸ್ತವವಾಗಿ ದುಡಿಯೋ ಮಹಿಳೆ ಈ ತರ್ಕಕ್ಕೆ ವಿರುದ್ಧವಾಗಿದ್ದಾಳೆ. ಸತಿಪತಿಗಳ ಈಗ ನೀವು ಬೆಂಗಳೂರಂತ ನಮ್ಮ ಕಪ್ಪಣ್ಣ ಸರ್ ಗಮನಕ್ಕೆ ಬಂದಿರ್ಬೋದು, ಬೆಂಗಳೂರಂತ ಸಿಟಿನಲ್ಲಿ ಒಬ್ರು ಬೆಳಗ್ಗೆ ಡ್ಯೂಟಿಗೆ ಹೋದ್ರೆ ಇನ್ನೊಬ್ರು ರಾತ್ರಿ ಡ್ಯೂಟಿ ಹೋಗ್ತಾರೆ. ಹೀಗಾಗಿ ಅವ್ರ ಮಧ್ಯದಾಗ ನಿರಂತರವಾಗಿ ಒಂದು ಕಮ್ಯುನಿಕೇಶನ್ ಗ್ಯಾಪ್ ಆಗಿ ಅವರು ಆ ಗಂಡ ಹೆಂಡತಿ ಮಾತಾಡ್ತಕ್ಕಂಥ ಸಂದರ್ಭಗಳೇ ಬಹಳ ಕಡಿಮೆ. ಗಂಡ ಬಡವನಾಗಿದ್ದ ಅಂತಂದ್ರೆ ಈಕೆ ಕೆಲಸ ಮಾಡ್ತಕ್ಕಂಥ ಹೆಣ್ಮಗಳು ಆತನನ್ನ ಒಂದು ರೀತಿಯಲ್ಲಿ ಕೇವಲವಾಗಿ ನೋಡ್ತಕ್ಕಂಥದ್ದು, ನಿನ್ನನ್ನು ಕಟ್ಕೊಂಡು ನನ್ನ ಜಿಂದಗಿ ಹಾಳಾಯ್ತು ಅಂತಕ್ಕಂಥದ್ದು, ತವರು ಮನೆಯವರು ಬಹಳ ಶ್ರೇಷ್ಠ, ನಿಮ್ಮ ಮನೆಯವರು ಏನಿದ್ದಾರೆ ಬಹಳ ಕನಿಷ್ಠರಾಗಿದ್ದಾರೆ ಅಂತಕ್ಕಂಥ ಮನಸ್ಥಿತಿಯನ್ನು ರೂಪಿಸಿಕೊಂಡು ಗಂಡನಿಗೆ ಅನೇಕ ಸಲ ಕೇವಲವಾಗಿ ಮತ್ತು ತುಚ್ಛವಾಗಿ ಮಾತನಾಡ್ತಕ್ಕಂಥದ್ದನ್ನ ನೋಡ್ತೇವೆ ನಾವು.
ಸಿರ್ಫ್ ಬನಾನೆ ವಾಲೆ ಜಾನ್ತೆ ಹೈ, ತೋಡ್ನೆ ವಾಲೆ ನಹಿ ಅಂತ. ಮಣ್ಣಿನ ಮಡಿಕೆ ಮತ್ತು ಪರಿವಾರದ ಮಹತ್ವವನ್ನ ಕಟ್ಟುವವರಿಗೆ ಗೊತ್ತು ಆಗ್ಲಿ, ಅದನ್ನು ಒಡೆಯುವವರಿಗೆ ಗೊತ್ತಿಲ್ಲ ಅಂತ. ಹೆಣ್ಮಕ್ಳು ಏನೋ ಒಂದು ಆವೇಶದಲ್ಲಿ ಅಥವಾ ಒಂದು ತಪ್ಪು ತಿಳುವಳಿಕೆಯಲ್ಲಿ ಹೋಗಿ ಸಂಸಾರವನ್ನ ಒಡ್ಕೊಂತಾ ಇದ್ದಾರೇನೋ ಅನ್ನುವಂಥ ಒಂದು ಮಾತು ಬರ್ತದೆ. ಅದ್ರ ಜೊತೆಗೆ ಕೆಲವು ಸಲ ಒಳ್ಳೇದು ಆಗಿದೆ ಅಂತ ಅನ್ಸುತ್ತೆ. ನನ್ನ ಹತ್ರ ಒಬ್ಳು ಹುಡುಗಿ ಬರ್ತಿದ್ಲು, ಒಂದ್ ಎಲ್ಲೋ ಕೆಲಸ ಮಾಡ್ತಿದ್ಲು, ಅವಳ ಹೆಸರು ಸಮಾಧಾನ. ಬಟ್ ಒಂದ್ಸಲನೂ ಅವಳು ಸಮಾಧಾನದಿಂದ ಬಂದಿದ್ದೆ ನೋಡಿಲ್ಲ ನಾನು. ಪ್ರತಿ ಸಲ ಬಂದಾಗಲೂ ಮೇಡಮ್ ನನ್ನ ಗಂಡ ನನ್ನ ಸಿಗ್ನೇಚರ್ ಮಾಡಿ ದುಡ್ಡು ತಗೋತಾನೆ, ಮೇಡಮ್ ನನ್ನ ಗಂಡ ನನ್ನ ಸಿಗ್ನೇಚರ್ ಮಾಡಿ ದುಡ್ಡು ತಗೋತಾನೆ ಅಂತ ಹೇಳ್ತಿದ್ಲು. ಆಮೇಲೆ ನಾನು ಎಲ್ರಿಗೂ ಹೇಳ್ದೆ, ಗಂಡ ಬಂದ್ರೆ ಕೊಡ್ಬೇಡ್ರಪ್ಪ, ಅವಳೇ ಬಂದ್ರೆ ದುಡ್ಡು ಕೊಡ್ರಿ ಹಂಗೆ ಹಿಂಗೆ ಅಂತೇಳಿ. ಆಯ್ತು, 6 ತಿಂಗಳ ಬರ್ಲಿಲ್ಲ, 7ನೇ ತಿಂಗಳದಲ್ಲಿ ಬಂದ್ಲು, ಖುಷಿ ಖುಷಿ ಬಂದ್ಲು. ನಂದು ಏನಮ್ಮ ನೀನು ಮತ್ತೆ ನಿನ್ ಗಂಡ ಈಗ ದುಡ್ಡು ತಗೋತಾ ಇಲ್ವಾ, ಸಿಗ್ನೇಚರ್ ಚೇಂಜ್ ಮಾಡ್ಬಿಟ್ಯಾ ಅಂತ ಕೇಳಿದೆ. ಅವಳೇನಂದ್ಲು, ಅಯ್ಯೋ ಮೇಡಮ್ ಏನ್ ಹಚ್ಚಿದ್ರಿ, ಸಿಗ್ನೇಚರ್ ಏನ್ ಚೇಂಜ್ ಮಾಡೋದು, ನಾ ಗಂಡನ್ನೇ ಚೇಂಜ್ ಮಾಡಿದೆ ಅಂದ್ಲು ಅವಳು. ಅಂದ್ರೆ ನಮ್ಮ ಆರ್ಥಿಕ ಸ್ವಾವಲಂಬನೆ ಅಂತ ಏನ್ ನಾವು ಹೇಳ್ತೀವಲ್ಲ, ಅದು ಏನು ಒಳ್ಳೇದಕ್ಕಾಗ್ತಿದ್ಯೋ ಅಥವಾ ಕೆಟ್ಟದಕ್ಕಾಗ್ತಿದ್ಯೋ ಅನ್ನೋದು ಅರ್ಥವಾಗಲಾರ್ದಂಥ ಒಂದು ಸಂದಿಗ್ಧದಲ್ಲಿ ನಾವಿದ್ದೀವಿ. ಇದ್ರ ಬಗ್ಗೆ ಮುಂದೆ ನಮ್ಮ ಹೆಡೆಯವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ಪಾಳನೆ ತಟ್ಟಲಿಲ್ಲ, ಗೊತ್ತಾಗ್ತದ ಅವ್ರು ಮಾತಾಡಿದ ಸುಳ್ಳದ. ಒಂದು ಮನೆ ಕುಟುಂಬ ಒಡೀತದ ಹೆಣ್ಣಿಂದಾನೋ ಗಂಡಿಂದ. ಒಂದು ಸರ್ವೆ ಮಾಡಿ ನೋಡಿದ್ದ ನಾನು, ಟಾಪಿಕ್ ಅವ್ರು ಕೊಡ್ತಿಕ್ಕಿ ನೋಡೋಣ ಇದು ಖರೆ ಏನದ ಗೊತ್ತಾಗ್ಬೇಕಲ್ಲ. ಒಂದು 50 ಜನಕ್ಕೆ ಪ್ರಶ್ನೆ ಮಾಡಿ ನೋಡಿದ್ದ ಸತ್ಯ ಏನದ ಅಂತ. ದುರ್ದೈವ ಏನು ಅಂದ್ರ 50ರಲ್ಲಿ 40 ಜನ ಹೆಣ್ಣಿನಿಂದಾನೇ ಮನೆ ಒಡೀತದ ಅಂತ ಹೇಳಿ. ನನಗ್ ಸಮಾಧಾನ ಏನಂದ್ರೆ 10 ಜನಕ್ಕಾದ್ರೆ ಸತ್ಯ ಗೊತ್ತದಲ್ಲ ಅನ್ನೋದು.
ಇಲ್ಲ, ವಾಸ್ತವಾಂಶ. ಬಹಳ ಜನ ಅನ್ನೋರು ಹೆಣ್ಣಿನಿಂದ ಮನೆ ಒಡೀತದ, ಹೆಣ್ಣಿನಿಂದ ಮನೆ ಒಡೀತದ ಅಂತ. ಯಾವತ್ತಾದ್ರೂ ಒಬ್ಬ ಹೆಣ್ಣಿನ ಮನಸ್ಥಿತಿ ಆಳಕ್ಕಿಳಿದು ನೋಡಿರೇನು ಅಂತ ಒಂದು ಪ್ರಶ್ನೆ. ಒಬ್ಬ ಹೆಣ್ಣು ತಾನು ಹುಟ್ಟಿರ್ತಕ್ಕಂಥ ಕುಟುಂಬ, ತಾನು ಬೆಳೆಸ್ಕೊಂಡು ಬಂದಿರತಕ್ಕಂಥ ಒಂದು ಸಂಸ್ಕೃತಿ, ತನ್ನ ಸಂಗತಿಗಳು ಅವೆಲ್ಲವನ್ನ ಬಿಟ್ಟು ಮತ್ತೊಂದು ಕುಟುಂಬಕ್ಕೆ ಬರ್ತಾಳ ಆಕೆ. ಮತ್ತೊಂದು ಸಂಸ್ಕೃತಿ ಹೊಂದ್ಕೊಳ್ಳಕ್ ಹೆಣಗಾಡ್ತಾ ಇರ್ತಾಳೆ. ಸೊ ಆಕೆ ತುಮುಲದೊಳಗಿರ್ತಾಳ, ಒಂದು ದ್ವಂದ್ವದೊಳಗಿರ್ತಾಳ. ಹೀಗಾಗಿ ಆಕೆ ಮಾತಾಡುವ ರೀತಿಯಲ್ಲಿ ಒಂದಿಷ್ಟು ಏನೋ ವ್ಯತ್ಯಾಸಗಳಾಗಬಹುದು. ಆದ್ರೂ ಆ ಹೆಣ್ಣಿಗೆ ನಾವೇನ್ ಮಾಡ್ತೇವಂದ್ರ, ನೀನ್ ನಮ್ಮ ಕುಟುಂಬಕ್ಕೆ ಹೊಂದ್ಕೋತಾ ಇಲ್ಲ, ನೀನ್ ನಮ್ಮ ಕುಟುಂಬಕ್ಕೆ ಹೊಂದ್ಕೋತಾ ಇಲ್ಲ, ನೀನ್ ಯಾವತ್ತಾದ್ರೂ ಆಕೆ ಹೊಂದ್ಕೊಂಡಿದ್ದೇನಪ್ಪ ಪ್ರಶ್ನೆ. ಆಕೆ ತಾನು ಮದುವೆಯಾಗಿ ಬಂದ ನಂತರ ಕೂಡ ತನ್ನ ತವರು ಚಂದಿರ್ಲಿ ಅಂತ ಬಯಸ್ತಾಳ, ತನ್ನ ಗಂಡನ ಮನೆ ಚಂದಿರ್ಲಿ ಅಂತ ಬಯಸ್ತಾಳ. ತನ್ನ ಗಂಡನ ಮನೆಯದು ಹೆಸರು ತಗೊಳ್ತಾಳ, ಇದು ನನ್ನ ಮನೆ, ಈತ ನನ್ನ ಗಂಡ, ನನ್ನ ಕುಟುಂಬ, ಇದು ಒಳ್ಳೇದಾಗಬೇಕು ಅಂತ. ಯಾವತ್ತಾದ್ರೂ ನನ್ನ ಹೆಂಡತಿ ಮನಿ, ಆ ಮನೆ ಹೆಸರು ನಾ ತಗೋತೀನಿ ಅಂದಿದ್ದೇನಪ್ಪ ಯಾವತ್ತಾದ್ರೂ ನೀನು? ಆಕೆಗೆ ಬ್ಲೇಮ್ ಮಾಡ್ತೀಯಲ್ಲ ಮತ್ತೆ ಮತ್ತೆ. ಆಕೆ ಮದುವೆಯಾಗಿ ಬಂದ ನಂತರ ತನ್ನ ತವರಿಗೆ ಹೇಳ್ತಾಳ, ಹಾಲುಂಡ ತವರಿಗೆ ಏನೆಂದ ಹಾಡಲಿ, ಹೊಳೆದಂಡೆಲಿರುವ ಕರಕೀಯ, ಹೊಳೆದಂಡೆಲಿರುವ ಕರಕೀಯ ಕುಡಿ ಹಂಗ ಹಬ್ಬಲೆ ಅವರ ರಸಬಳ್ಳಿ. ಹೀಗೆ ತವರಿಗೆ ಹೋಗೋಳದಂದೆ ತನ್ನ ಗಂಡನ ಮನೆಗೆ ಬಂದು ಅತ್ತೆಯ ಮನೆಯಾಗ 60 ಗಂಗಳ ಬೆಳಗತಿ ನತ್ತಿ ಬೈಬ್ಯಾಡ, ಬೆಳಗತಿ ನತ್ತಿ ಬೈಬ್ಯಾಡ, ತವರವರು ಸರಮುತ್ತು ಮಾಡಿ ಸಲವ್ಯಾರ. ಕನ್ವಿನ್ಸ್ ಮಾಡಿ ಎರಡು ಕುಟುಂಬಕ್ಕೆ ಹೊಂದ್ಕೊಂಡು ಆ ಕುಟುಂಬವನ್ನ ಬೆಳೆಸೋ ಪ್ರಯತ್ನ ಆಕೆ ಮಾಡ್ತಾಳ. ಆಕೆ ನಿಮ್ಮ ಮನೆಗೆ ಬಂದಾಳಪ್ಪ, ನೀನು ಹುಟ್ಟಿನಿಂದ ಇಲ್ಲೇ ಬೆಳೆದಿದಿ, ಇದೇ ಹಳಸಿನ ಮಾರಿಗಳು ನೋಡಿದಿ, ಅದೇ ಹಳಸಿನ ಮಾರಿ ಆದಂಗೆ ನಿನ್ನ ಮುಖನೂ ಆಗಿರ್ತದ, ಕೊಡ ಆದಂಗ. ಹಿಂಗೆ ನೋಡ್ರಿ, ಇವೆಲ್ಲ ಟವ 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 ಎಷ್ಟು ಚಂದ ಮಾರಿ ಕಾಣಿಸ್ತಾವ, ಈ ಕಡೆ ಸಪ್ಪೆ ಮಾರಿಗಳು ಕಾಣಿಸ್ತಾವ. ಆಕೆ ಎರಡೂ ಕುಟುಂಬಕ್ಕೆ ಹೊಂದ್ಕೊಂಡು ಹೋಗ್ತಾಳಲ್ಲ, ಆಕೆ ರೀತಿನೇ ಬೇರೆ. ಅದಕ್ಕ ಹುಟ್ಟಿನಿಂದ ಜೊತೆಲೇ ಇದ್ದು ತನ್ನ ತಾಯಿ ಜೊತೆಲೇ ಇರ್ತಾನ, ತನ್ನ ತಂದೆ ಜೊತೆಲೇ ಇರ್ತಾನ. ಆಕೆ ಒಂದು ತಾಸು ತವ್ರಿಗೆ ಮಾತಾಡಿದ್ರು, ತವ್ರ ಮನೆಗೆ ಫೋನ್ ಹಚ್ಚದಿ, ಆಯ್ತು ನಿಂದು ಈಟೆ ಅದ ಕೆಲಸ ಬಿಟ್ಟು ಮಾತಾಡ್ಕೊತ್ ಕುಂತಿ ದಿನ ತವ್ರ ಮನೆಗೆ ಹಚ್ತಾಳಿಕಿ ನೋಡ್ರಿ. ಮತ್ತ ತವ್ರ ಮನೆಗೆ ಹಚ್ಚಲ್ರಿ, ನಿನ್ ಮನೆಗೆ ಹಚ್ತಾಳ. ನಿಮ್ಮ ಅವ್ವ ಇಲ್ಲೇ ಹಳ ಅಲ್ಲ, ನಿಮ್ಮ ಅಪ್ಪ ಇಲ್ಲೇ ಹಣ ಅಲ್ಲ, ನಿನ್ ಕುಟುಂಬ ಇಲ್ಲೇ ಅದಲ್ಲ, ತವರಿಗೆ ಮಾತಾಡ್ಬೇಕಲ್ಲ. ಆಕೆ ಮೇಲೆ ಬ್ಲೇಮ್ ಮಾಡೋದು. ಸರಿ, ಒಂದು ಮಾತು, ಆಕೆ ದುಡಿಯಕ್ ಹೋಗ್ತಕ್ಕಂತ ಹೆಣ್ಮಗಳು, ಆಕೆಯಿಂದ ಕುಟುಂಬ ಹೊಡೀತದ. ದುಡಿಯಕ್ ಯಾರು ಹಚ್ಚಾರಪ್ಪ? ನನಗೆ ದುಡಿಯೋ ಹೆಣ್ತಿನೇ ಬೇಕು, ಕೆಲ್ಸದ ಹೆಣ್ತಿನೇ ಬೇಕು, ಹುಡುಕಿ ಹುಡುಕಿ ಮಾಡ್ಕೊಂಡಿಲ್ಲಪ್ಪ ನೀನು. ಹೋಗ್ಲಿ, ಮಾಡ್ಕೊಂಡ ನಂತರ ಆಕೆ ಹೊರಗೂ ದುಡಿಬೇಕು, ಮನೆಗೂ ದುಡಿಬೇಕು. ಮನೆ ಅಡಿಗೆ ಯಾರು ಮಾಡ್ತಾರೆ? ಹೋಗಿ ಬಂದ ನಂತರ ಮತ್ತೆ ಆಕೆನೇ ಮಾಡ್ತಾಳಲ್ಲ. ಅಥವಾ ನೀನ್ ಯಾವತ್ತರ ಮಾಡಿದ್ದೇನು? ಇಲ್ಲ. ಮತ್ತೆ ಆಕೆಗೆ ಬ್ಲೇಮ್ ಮಾಡೋದು. ಹೋಗ್ಲಿ, ಕೆಲ್ಸಕ್ಕೆ ಹೊರಗೆ ಹೋಗ್ತಾಳಲ್ಲ, ಯಾರ ಜೊತೆ ಮಾತಾಡ್ಕೋತ ನಿಂತಿದ್ ನೀನು? ನೀನು ಕೆಲ್ಸಕ್ಕೆ ಹೋದಾಗ ಎಷ್ಟು ಜನರ ಜೊತೆ ಮಾತಾಡಿಲ್ಲ ನೀನು? ನಾನು ಹೇಳಿದ ನಂತರ ಒಬ್ಬ ಗಂಡ ಮದುವೆ ಆಗ್ಬೇಕಾದ್ರೆ ಯಾವತ್ತಾದ್ರೂ ತನಗಿಂತ ಹೈಟ್ ಇರೋ ಹೆಂಡತಿಯನ್ನು ಒಪ್ಕೊಂಡನ? ಸ್ವಲ್ಪ ಕಡಿಮೆ ಇರ್ಲಿ ಅಂತ ತನಗಿಂತ ಹೆಚ್ಚು ಓದಿರ್ತಕ್ಕಂಥ ಹೆಣ್ಣನ್ನು ಒಪ್ಕೊಂಡನ? ತನಗಿಂತ ಹೆಚ್ಚಿನ ಹುದ್ದೆಯಲ್ಲಿರ್ತಕ್ಕಂಥ ಹೆಣ್ಣನ್ನು ಒಪ್ಕೊಂಡನ? ಯಾವತ್ತೂ ಇಲ್ಲ. ಆತನ ಮನಸ್ಥಿತಿನೇ ಹೆಣ್ಣು ನನಗಿಂತ ಕಡಿಮೆ ಇರ್ಬೇಕು, ಓದಿನಲ್ಲಿ ಕಡಿಮೆ ಇರ್ಬೇಕು, ಹುದ್ದೆಯಲ್ಲಿ ಕಡಿಮೆ ಇರ್ಬೇಕು, ಸಂಪಾದನೆಯಲ್ಲಿ ಕಡಿಮೆ ಇರ್ಬೇಕು, ಬಟ್ ಸಂಪಾದನೆ ಮಾಡಿದ್ದೆಲ್ಲ ನನಗೆ ಕೊಡ್ಬೇಕು, ನೀನ್ ದುಡಿಬೇಕು, ATM card ನನಗಿಸ್ತೊಳಗಿರ್ಬೇಕು. ಸಂಸಾರ ಒಡೆಯಲ್ದ್ರೆ ಏನಾಗ್ತದ್ರಿ ಅಪ್ಪ? ಸೊ ಅದಕ್ಕ ಮತ್ತೆ ಮತ್ತೆ ಆಕೆಯನ್ನು ಅವ ಯಾವತ್ತು ದುಡಿಯೋ ಯಂತ್ರ ಅಂತಾನೆ ನೋಡ್ಯಾನ ಹೊರತಾಗಿ ಆಕೆ ನನ್ನ ಪರಿವಾರದಳ ಅಂತ ನೋಡ್ಲೇ ಇಲ್ಲ. ಸೊ ಹಾಗೆ ನೋಡಿದ್ರ ಈ ಕುಟುಂಬದ ಒಬ್ಬ ಸದಸ್ಯ ಅನ್ನೋ ಭಾವನೆಯಿಂದ ಕುಟುಂಬದವರೆಲ್ಲ ನೋಡಿದ್ರ ಆ ಮನೆ ಚೆನ್ನಾಗಿ ಬೆಳೀತು. ಮತ್ತೆ ನೋಡೋಣ ಕೌಂಟರ್ ಟೈಮ್ನೊಳಗ. ಸೊ ಒಂದು ಕುಟುಂಬ ಒಡೆಯುವಾಗ ಮುಖ್ಯ ಕಾರಣ ಆಕೆಯನ್ನ ಆ ಮಾನಸಿಕ ಸ್ಥಿತಿಗೆ ತಂದು ನಿಲ್ಲಿಸ್ಲಿಕ್ಕಂಥವನು ಒಬ್ಬ ಗಂಡೇ ಅದನ. ಗಂಡಸಿನಿಂದಾನೇ ಕುಟುಂಬ ಒಡೀತದ ಅನ್ನೋದು ನನ್ನ ಪ್ರಬಲವಾದ ವಾದ. ಧನ್ಯವಾದಗಳು.
ಹೊರಗೋದಾಗ ಅಣ್ಣ ಒಂದು ಮಾತು ನಿಮ್ಗೆ ಹೇಳ್ಬೇಕು ಅಂದ. ನಾನು ಇಲ್ಲೇನು ಮಾತಾಡೋದಿಲ್ಲ ತಮ್ಮ, ಏನಿದ್ರು ಹರಟೆ ಹರಟೆ, ಇಲ್ಲಿ ಯಾಕೆ ನನಗೆ ಹೇಳ್ಬೇಕಂತ ಅಂದಾಗ, ಅಣ್ಣ ಸಗಟ್ ಹೆಂಡತಿನೂ ಬಂದಾಳ, ಜೊತೆಗೆ ಓಡು ಬಂದಾಳ, ಅತ್ತಿನೂ ಬಂದಾಳ. ಅವನ ಪರ ಮಾತಾಡ್ತೀನಿ, ಹೆಂಡತಿ ಸರಿ ಓಡಾಡ್ತಾನ ಅಂತ ಅವ್ವ ಬೈತಾಳ. ಅವನ ಪರ ಏನಾರ ಮಾತಾಡೋಕೆ ಹೋಗ್ತೀನಿ, ಈ ಕಡೆ ಹೆಂಡತಿ ಸಿಗ್ತಾಳ, ಬರೀ ತಿರುಗಿ ಮುರುಗಿ ಅವನ ಪರನೇ ಮಾತಾಡ್ತಾನ, ನಾನು ಭಾಳ ಗಲಿಬಿಲಿ ಆಗ್ಯದ ಅಂತ. ನನ್ನ ಶಿವಲಿಂಗ ವಯಸ್ಸು ಸಣ್ಣವಿದ್ದಿ, ನೀನೇನು ನಡೀತದ ಬಾ, ಯಾಕಂದ್ರೆ ಭಾಳ ವಯಸ್ಸಾದರ ನೀವು ಬಂದು ಕೂಡ್ರ ಅಂತೇಳಿ ನಾನೇ ಶಿವಲಿಂಗ ಕರ್ಸಿಲ್ ಕೂಡ್ಸಿದಾಗ ಅವರೆಲ್ಲ ಮಾತಾಡ್ತಾರೆ. ನಮ್ಮ ಗಂಡು ಮಕ್ಕಳಿಗೆ ಭಾಳ ಸ್ಪಷ್ಟವಾಗಿ ಗೊತ್ತೈತ್ರಿ. ನಾನೇನು ಮಾತಾಡ ಬಗ್ಗೆ ಭಾಳ ಹೇಳ್ಬೇಕಾಗಿಲ್ಲ, ಯಾಕಂದ್ರೆ ನಮ್ಮ ಕುಟುಂಬಗಳು ಎಲ್ಲಿ ಶುರಾಗಿ ಯಾರಿಂದ ಹೊಡಿಲಕ್ ಬಂದು ಅನ್ನೋದು ಅವ್ರ ಮಾತಲ್ಲೇ ಭಾಳ ಸಲ ಬಂತು. ಮಾತಾಡುವಾಗ ಅವ್ರ ಮಾತನ್ನ ಹೇಳಿದ್ರು. ನಾನೊಂದು ಸರ್ವೆ ಮಾಡಿದೆ, ಅದ್ರಾಗ 40 ಮಂದಿ ಎಲ್ಲ ಮಹಿಳೆಯರಿಂದ ಹೊಡಿತದ ಅಂತ ಹೇಳಿದ್ರು. ಅಂದ್ರೆ ಸಟ್ಟ ಒಪ್ಕೊಂಡಂಗೆ ಒಪ್ಕೊಂಡಂಗಲ್ಲ ರೀ. ನಮ್ಮ ಗಂಡು ಮಕ್ಕಳನ್ನ ಒಂದು ಚಪ್ಪಾಳೆ ಹಾಕ್ಬೇಕು ನೀವು. ಹೌದು, ಮತ್ತ ಬರೀ 10 ಮಂದಿ ಸೆಂಟಿಮೆಂಟ್ ಏನಂದ್ರೆ ಹಿಂಗೆ ಪಾಪ ಹೆಂಡತಿ ಜೊತೆ ಬಂದಾರ, ಅವನ ಜೊತೆ ಬಂದಾರ, ಹಿಂಗಾಗಿ ಪಾಪ ಅನಿವಾರ್ಯವಾಗಿ ಸಮರ್ಥನೆ ಮಾಡ್ಕೊಂತ ಪರಿಸ್ಥಿತಿ. ನಾನೇನ್ ಹೇಳಕ್ ಹೊಂಟೀನಂದ್ರೆ ಇವೆಲ್ಲ ವಯಸ್ಸಿನ ಜನರ ಇಲ್ಲಿದ್ದೀವಿ. ನಮ್ಗೆಲ್ಲಕ್ಕಿಂತ ಅತಿ ಹಿರಿಯರಂತ ಅಜ್ಜಿ ಕಪ್ಪಣ್ಣ ಸರ್ ನಮ್ಮ ಜೊತೆಗಿದ್ದಾರೆ, ಮಧ್ಯ ವಯಸ್ಸ ಉಮೇಶ್ ನಾಯಕರು ನಮ್ಮ ಜೊತೆಗಿದ್ದಾರೆ, ನಮ್ಮ ಆಕಾಶ ನಮ್ಮ ಜೊತೆಗಿದ್ದಾನೆ. ಮೊದಲೊಂದು ವ್ಯವಸ್ಥೆ ಅಂತಿತ್ತು ಕುಟುಂಬ ಅಂತ ಹೇಳಿ, ಇಡೀ ಒಂದು ಕುಟುಂಬ ಅಂತಿತ್ತು, ಅದಕ್ಕೊಬ್ಬ ಹಿರಿಯರು ಅಂತಿದ್ರು. ನಮ್ಮ ಮನೆಗಳೆಲ್ಲ ಬಹಳ ಸಣ್ಣ ಇದ್ದು ರೀ, ಮನೆಗೆಲ್ಲ ಬಹಳ ಜನ ಇರ್ತಿದ್ರು. ಕಪ್ಪಣ್ಣ ಸರಿ ಗೊತ್ತಿದೆ, ಒಂದೇ ಪಡಸಲ್ಲಿ ಇರ್ತಿತ್ತು, ಮನೇಲಿ ಅಷ್ಟು ಜನ ಮಲಗ್ತಾ ಇದ್ದೀವಿ. ನಾನು, ನಮ್ಮ ಅಜ್ಜ, ನಮ್ಮ ಆಯಿ, ನಮ್ಮ ದೊಡ್ಡಪ್ಪ, ಸಣ್ಣಪ್ಪ, ಉಸ್ಸು ಮಂದಿ ಅಲ್ಲೇ ಮಲ್ಕೋತಾ ಇದ್ದೀವಿ. ಅವತ್ತು ಯಾಕೆ ಕುಟುಂಬ ಹಂಗಿತ್ತಂದ್ರೆ ನಾವೆಲ್ಲ ಆ ಮನೆ ಹಿರಿಯರನ್ನ ಒಪ್ಕೊಂಡಿದ್ದೀವಿ, ನಾವು ಎಲ್ಲ ಅವ್ರ ಮಾತಿಗೆ ನಾವು ಗೌರವಿಸ್ತೀವಿ, ಕೇಳ್ತಾ ಇದ್ದೀವಿ. ಅದಾದ ನಂತರ ಬಂತು ಉಮೇಶ್ ನಾಯಕ್ ಅವ್ರ ಪೀರಿಯಡ್ ಅಲ್ಲ, ಅವರು ಒಂದು ಮನೆಯನ್ನ ಕಟ್ಟಿದ್ರು. ಕಟ್ತಿಲ್ಗೆನೆ ಹೇಳ್ತಿದ್ರು ಸಣ್ಣದರ ಆಕಾಶರೇ, ನೋಡೋ ಒಂದೇ ಪಡಸಲೆ ನಾವಿರೋದಿಲ್ಲ, ನನ್ನ ಬೆಡ್ರೂಮ್ ಬೇರೆ ನಿನ್ ಬೆಡ್ರೂಮ್ ಬೇರೆ. ಆಗ್ಲಿ ಅಂತ ಉಮೇಶ್ ನಾಯಕರು ಎರಡು ಮಾಡಿಬಿಟ್ರು. ಆಮೇಲೆ ಮುಂದೆ ಆಕಾಶ ನಂತರ ಬಂದ್ಬಿಟ್ರು. ಆವಾಗ ಅವ್ನು ಹೇಳ್ತೀನಿ ಎಷ್ಟು ಮಟ್ಟಿಗೆ ಅಂದ್ರ, ನೋಡೋ ನಿನ್ನ ಬೆಡ್ರೂಮ್ ಬೇರೆ ನನ್ನ ಬೆಡ್ರೂಮ್ ಬೇರೆ, ಮತ್ತೆ ನಾ ಮಾಡಿ ನಿನಗೆ ಗೊತ್ತಾಗೋದು ಬೇಡ, ನೀ ಮಾಡಿ ನನಗೆ ಗೊತ್ತಾಗ, ಮತ್ತೆ ಮಕ್ಕಳ ಬೆಡ್ರೂಮ್ ಅವು ಬೇರೆ, ಅವು ಏನು ಮಾಡ್ತಾವು ಇನ್ನು ಯಾರಿಗೆ ಗೊತ್ತಾಗ್ಬಾರ್ದು ಅಂತ. ಬಂಧುಗಳೇ, ಇಡೀ ಜಗತ್ತಿನಲ್ಲಿ ಶ್ರೇಷ್ಠ ಸಂಸ್ಕೃತಿ ದೇಶ ನಮ್ಮ ಭಾರತ ಇದೆ.
ಒಬ್ಬ ಭಾರತೀಯರು ಅಮೆರಿಕಕ್ಕೆ ಹೋದಾಗ ಒಬ್ರು ಕೇಳಿದ್ರಂತ, ಯಾಕೆ ನಿಮ್ಮ ದೇಶದ ಇಷ್ಟೊಂದು ಸಂಸ್ಕೃತಿ, ಇಷ್ಟೊಂದು ಗೌರವ ಇದೆ, ಇಷ್ಟೊಂದು ವಿಭಿನ್ನವಾಗಿದೆ, ಯಾಕೆ ಇಡೀ ಜಗತ್ತು ಭಾರತ ಕಡೆ ನೋಡ್ತಾ ಇದ್ದಾಗ ನಮ್ಮ ಭಾರತೀಯರು ಬಹಳ ಚಲೋ ಹೇಳ್ದಂತ ಹಿರಿಯ ಮನುಷ್ಯ, ಯಾವ ಮನೆಗಳಲ್ಲಿ ಬಹುಶಃ ಈ ವೇದಿಕೆಯಲ್ಲಿ ನೋಡಿದ್ರು ನಮ್ಮ ಸುಬ್ರಹ್ಮಣ್ಯ ಪ್ರಭು ಅದಾಗಿ ಎಲ್ಲರೂ ಬಂದು ಭಜನೆಯನ್ನ ಮಾಡಿದ್ರು. ಆ ಕಾಲ ಹೆಂಗಿತ್ತು ಅಂದ್ರೆ, ಯಾವ ಮನೆಗಳಲ್ಲಿ ಮನೆಯಲ್ಲೆಲ್ಲ ಸೇರ್ಕೊಂಡು ಭಜನೆ ಮತ್ತು ಭೋಜನೆ ಒಟ್ಟಾಗಿ ಮಾಡ್ತಾರೋ ಆ ಕುಟುಂಬಗಳಿಗೆಲ್ಲಕ್ಕಿಂತ ಶ್ರೇಷ್ಠ ಅದು ಭಾರತೀಯ ಸಂಸ್ಕೃತಿ. ಆಮೇಲೆ ಹೇಳಿದ್ರಲ್ಲ, ಹೊರಗೋಗಿ ಅಂತ ಹೇಳ್ತೀವಿ ಒಂದು ಗಂಟೆ ಮಾತಾಡ್ತಾಳ, ಅದು ಮಾತಾಡೋ ಸಂಸ್ಕೃತಿ ಆಮೇಲೆ ಶುರು ಆಗ್ಬಿಡುತ್ತೆ. ಆಮೇಲೆ ಏನಿತ್ತು, ನಮ್ಮ ಮನೆಗೆ ನಾವು ಇರುವಂತ ಎಲ್ಲರ ಮಧ್ಯದಲ್ಲಿ ನಮ್ಮ ಮನೆಯನ್ನು ಬೆಳಗಬೇಕು ಅಂತಕ್ಕಂಥ ಒಬ್ಬ ಹೆಣ್ಣು ಮಗಳನ್ನ ಸುಂದರವಾದ ಕುಟುಂಬದವರೇ ಕರ್ಕೊಂಡು ಬರಬೇಕು ಅಂತಂದಾಗ ಅವ್ರ ಅತ್ತಿದ ಪೈಲೇನೆ ಕಂಡೀಷನ್ ಇತ್ತು. ಮನೆಯಾಗ ಬಹಳ ಜನ ಇರ್ತಾರೇನು, ನೆಗಳದೇರು ಎಸ್ ಮಂದಿರ, ನಾದಿನಿದೇರು ಎಸ್ ಮಂದಿರ, ಅವು ಒಬ್ಬನೇ ಇರಬೇಕು, ಅದು ಮತ್ತೆ ಸಾಧ್ಯ ಆದ್ರೆ ಅವ್ರ ಮಮ್ಮ ಎಲ್ಲಾರು ಕೆಲಸ ಮಾಡ್ಲಕ್ ಹೋಗಿರ್ಬೇಕು, ಅವ್ರ ಅತ್ತಿನ ಏನು ಮಾತಾಡ್ಬಾರ್ದು, ಇವೆಲ್ಲ ಕಂಡೀಷನ್ ಮಾಡಿ ಹೆಣ್ಮಗಳು ನಮ್ಮ ಮನೆಗೆ ಬಂದ್ಮೇಲೆ ನಮ್ಮ ಮನೆಗೆ ಹೆಂಗ್ರಿ ಚಲೋ ಇರ್ಲಕ್ ಸಾಧ್ಯ ಅದ? ಒಡಕು ಯಾರ್ಲಿಂದ ಶುರು ಆಗಿರ್ತದ? ಈ ಹೊರಗೆ ಮೊಬೈಲ್ ಇರ್ತಾರಂತ ಅವ್ರು ಯಾರ ಜೊತೆ ಮಾತಾಡ್ತಾರ ಗೊತ್ತೇ ನಿಮ್ಗೆ? ಅವ್ರ ಅವ್ವನ ಜೊತೆ, ಅವ್ರ ಅತ್ತೆ ಜೊತೆನೆ. ಅತ್ತೆ ಆದ್ರೂ ಹೆಣ್ಣೆ, ಸೊಸೆ ಆದ್ರೂ ಹೆಣ್ಣೆನೆ. ಹೀಗಾಗಿ ಬಹಳ ಸ್ಪಷ್ಟವಾಗಿ ಗೊತ್ತಿರುತ್ತೆ, ಯಾವ ಮನೆಯಲ್ಲಿ ಅಷ್ಟು ಜನ ಒಂದ್ ಕಡೆ ಇರ್ತಿದ್ವೋ ಅವೆಲ್ಲ ಒಡಿಲಕ್ ಶುರು ಆಗಿದೆ ನಮ್ಮ ಮನೆ ಹೆಣ್ಣು ಮಗಳಿಂದ. ಮತ್ತೆ ಇವ್ರೇನು ಹೊರಗೆ ಹೋಗಿ ಮಾತಾಡ್ತಾರಲ್ಲ, ಇವ್ರ ಮನೆಗೆ ಎಂದೂ ಮಾತಾಡಕ್ ಹೋಗಲ್ಲ. ನಾವು ಗಂಡು ಮಕ್ಕಳಿದ್ದೇವೆ ನೋಡ್ರಿ, ಮೈ ಮೇಲೆ ಭಾರ ಇರ್ತದ, ನಮ್ಗೆಲ್ಲ ಒತ್ತಡಗಳಿರ್ತವೆ, ಮಕ್ಕಳನ್ನ ಹೆಂಗ ಓದಿಸ್ಬೇಕು, ಮನೆಯನ್ನ ಹೆಂಗ ನಡೆಸ್ಬೇಕು, ಮಕ್ಕಳ ಮದುವೆ ಹೆಂಗ್ ಮಾಡ್ಬೇಕು, ಇವೆಲ್ಲ ಚಿಂತೆ ನಮ್ಗಾದರ. ಈ ಹೆಣ್ಮಕ್ಳಿಗೆಲ್ಲ ಚಿಂತೆ ಬೇರೆನೆ. ಮೊನ್ನೆ ಪ್ರಾಣೇಶ್ವರದ ಒಂದು ಕಾರ್ಯಕ್ರಮ ನೋಡಿದ್ವಿ, ಒಂದೇ ಮಾತು ಮೊನ್ನೆ ಪ್ರಾಣೇಶ್ವರ ಬಸವರಾಜ ಮನೆ ಬಂದಾಗ ಎಷ್ಟು ಚಲೋ ನಗಿಸ್ತಾರ ಅಂದ್ರ ನಕ್ಕು ನಕ್ಕು ಸತ್ತವ್ ನೋಡು ಅಂತೇಳಿ. ಬಾಜು ಇದ್ದಕ್ಕೆ ನಮ್ಮ ನನ್ನ ಹೆಂಡತಿಗೆ ಏನ್ ಹೇಳ್ತಂದ್ರ, ಪೈಲೇನೆ ಹೇಳ್ಬಾರ್ದೇನೆ, ನಮ್ಮ ಅತ್ತಿಗೆ ಬೇಕು ಕಳಿಸ್ತಿದ್ದೆ ಸಂಕಟ ಅಂತ. ಅಂದ್ರೆ ಅಕ್ಕಿ ಸತ್ತು ನಗಿಲ್ಲ. ಅಂದ್ರೆ ಇವ್ರದೆಲ್ಲ ಯೋಚನೆಗಳು ಆಲೋಚನೆಗಳು ಬರೀ ಮನೆಯನ್ನ ಮುರುಕು ಮಾಡೋದು, ಮನೆಯನ್ನ ಬಿರುಕು ಮಾಡೋದು, ಉತ್ತಮ ಬಾಂಧವ್ಯಗಳು ಅಂತ ಅಣ್ಣ ತಮ್ಮರನ್ನ ಇವ್ರಲಿಂದ ನಾವು ದೂರ ಆದ್ವಿ ಎಲ್ಲನೋ ಇರುವಂತ ಒಬ್ಬ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳಕ ಡಿವೈಡ್ ಮಾಡುವಂತ ಪರಿಸ್ಥಿತಿ ಮಾಡಿದ್ದೆ ಅದು ಹೆಣ್ಣು ಮಕ್ಕಳಿಂದ ಅಂತ ಬಹಳ ಹೆಮ್ಮೆಯಿಂದ ಈ ಮಾತನ್ನ ಹೇಳ್ತೀನಿ. ದಯವಿಟ್ಟು ಇಷ್ಟಾದ್ರೆ ನಮ್ಮ ಸಹೋದರ ಚಪ್ಪಾಳೆ ಮೂಲಕ ಸಪೋರ್ಟ್ ಮಾಡ್ಬೇಕಂತ ಮಾತನ್ನ ಹೇಳ್ತೀನಿ. ಧನ್ಯವಾದಗಳು.
ಮಾಡಿ ಮಾಡಿ ಚಪ್ಪಾಳೆ ಹೊಡೀರಿ, ಸಪೋರ್ಟ್ ಮಾಡಿ. ಇಲ್ಲೇ ರಾಜಕೀಯ. ಆ ವ್ಯಕ್ತಿ ಯಾವ ಕ್ಷೇತ್ರದಲ್ಲಿ ಬೆಳೀತಾನೋ ಆ ವ್ಯಕ್ತಿ ಆ ಕ್ಷೇತ್ರದಲ್ಲೇ ಹೆಚ್ಚು ನಿಪುಣ ಅಲ್ಲ. ಸೊ ನಾವು ಹೇಳೋದು ಹೆಣ್ಮಕ್ಳಿಂದ ಖಂಡಿತ ಅಲ್ಲ ಕುಟುಂಬಗಳು ಒಡೆಯೋದು. ಹೆಣ್ಮಕ್ಳು ಯಾವತ್ತೂ ಅತ್ತೆ ಮನೆಗಾಗಲಿ ತವ್ರ ಮನೆಗಾಗಲಿ ಅವಳೊಂದು ಸೇತುವೆಯಾಗೇ ಇರ್ತಾಳೆ. ಅವಳು ಸಮಾಜಕ್ಕೂ ಕೂಡ ಅಷ್ಟೇ. ಅವಳು ಹೊಂದಾಣಿಕೆ ಹೊಂದ್ಕೊಂಡು ಬಾಳುವಂಥದ್ದು, ಸಹನೆ ತಾಳ್ಮೆ ಎಲ್ಲ ಇರ್ತಕ್ಕಂಥದ್ದು ಹೆಣ್ಣಿಗೆ ಹೆಚ್ಚು. ಹಾಗಾಗಿ ನಮ್ಮ ದೇಶದಲ್ಲಿ ಇಷ್ಟೊಂದು ಕುಟುಂಬಗಳು ಇಷ್ಟೊಂದು ತುಂಬ ಸಂತೋಷವಾಗಿರ್ತದೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ಆದರೆ ಈ ಕುಟುಂಬಗಳಲ್ಲಿ ಬಿರುಕು ಮೂಡೋದು, ಒಡಕು ಮೂಡೋದು ಅನ್ನೋದು ಪುರುಷರಿಂದಲೇ ಅಂತ ನಮ್ಮ ತಂಡದ ವಾದ. ನೋಡ್ರಿ, ಅವ್ರು ಸ್ತ್ರೀಯರಿಂದ ಹೇಳಕ್ಕೆ ಅಂತ ನಾಲ್ಕು ನಾಲ್ಕು ಜನ ಕೂತಿದ್ದಾರೆ, ನಾವು ಮೂರೇ ಜನ ಸಾಕು ಇದನ್ನು ಹೇಳಲಿಕ್ಕೆ ಅಂತ ಹೇಳಿ.
ಯಾಕೆಂದ್ರೆ ಇವ್ರ ವ್ಯಸನಗಳ್ರಿ, ಒಂದ ಎರಡ ಮೂರ, ಇವ್ರ ವ್ಯಸನಗಳ ಬಗ್ಗೆ ಹೇಳ್ತಾ ಹೋದ್ರೆ ಭಾರಿ ಆಗತ್ತೆ. ಆ ವ್ಯಸನಗಳನ್ನ ಹೆಣ್ಣು ಪ್ರಶ್ನೆ ಮಾಡಕ್ ಹೋದಾಗ ಅಲ್ಲಿ ಶುರುವಾಗತ್ರಿ ಬಿರುಕು. ಈ ಮನುಷ್ಯಂದು ಏನಿದೆ ಅಂತಂತಂದ್ರೆ, ತಾನು ನಡೆದಿದ್ದೇ ಹಾದಿ, ಆನೆ ಓಡಾಡಿದ್ದೇ ದಾರಿ ಅಂದಂಗೆ. ತನ್ನನ್ನು ಯಾರು ಪ್ರಶ್ನಿಸಬಾರ್ದು, ತಾನು ಮಾಡಿದ್ದೇ ಸರಿ, ತನ್ನ ಹೇಳಿಕೆಯೇ ಅಂತಿಮ ನಿರ್ಧಾರ ಅನ್ನೋದು. ಯಾವುದೂ ಸ್ವತಂತ್ರವನ್ನು ಅವಳಿಗೆ ಕೊಡಬಾರ್ದು ಅಂತ ಹೇಳ್ತಾರೆ. ಆದರೆ ತವ್ರ ಮನೆಯಿಂದಾಗ್ಲಿ ಅವಳ ಶಿಕ್ಷಣವನ್ನು ಪಡೆಯುವಾಗಲಿ ಎಲ್ಲ ಸ್ವತಂತ್ರಗಳನ್ನ, ಸಮಾಜದ ಆಗು ಹೋಗುಗಳನ್ನ ಬೆರೆತು ಬಂದವಳು ಒಂದು ಕುಟುಂಬದೊಳಗೆ ಸೇರ್ಕೊಂಡು
ಬೀಡಿ ಸಿಗರೇಟ್ ಸೇರ್ತಾರೆ. ನಾ ಕೇಳ್ತೀನಿ, ಯಾಕಪ್ಪ ಹಂಗೆ ಮಾಡ್ತೀರಿ, ಹಂಗೆ ಮಾಡ್ಬಾರ್ದು. ಅಯ್ಯ ಮೇಡಮ್, ಭಾಳ ಟೆನ್ಷನ್ ಅದ ರೀ, ಅದೇನದು ಅತ್ತಿ ಅತ್ತಿ ಆಗೋಗಿದೆ ಟೆನ್ಷನ್ ಅಂತ. ಅಲ್ಲ, ಇಲ್ಲಿ ನಮಗೆ ಇಲ್ಲಿ ಕುಂತವ್ರಿಗೆ ನಮಗೇನು ಟೆನ್ಷನ್ ಕಡಿಮೆ ಅದ? ನಾವೆಂದರೆ ಸಿಗರೇಟ್ ಸೇದಿದ್ದೇವೇನು? ನಾವೇನು ಕುಡ್ದಿದ್ದೇವೇನು? ಟೆನ್ಷನ್ ನಮಗೂ ಅದ. ಸೀರೆ ಸರಿ ಸಿಕ್ಕರೆ ಬ್ಲೌಸ್ ಸಿಗಲ್ಲ, ಟೇಲರ್ ಚಂದ ಹೊಲದ್ ಕೊಡಲ್ಲ, ಅದು ಒಂದಕ್ಕೊಂದು ಬರಬರಿ ಇರಲ್ಲ. ಹಿಂದಿನ ಸಲ ಲಗ್ನಕ್ಕೆ ಹೋದ ಸೀರೆನ ಇನ್ನೊಂದ್ಸಲ ಉಡ್ಲಕ್ ಬರಲ್ಲ. ಈಗೀಗ ರೂಪಾ ಮೇಡಮ್ ಅವರು ಸನ್ಮಾನ ಕರೀತಾ ಇದ್ರು, ಮೇಕಪ್ ಮಾಡ್ಲಕ್ ಒಳಗೆ ಹೋಗಿದ್ರು. ಇಷ್ಟೆಲ್ಲ ಟೆನ್ಷನ್ ಇರ್ತಾವ ನಮಗೆ. ಈಗ ಹಿಂಗೆಲ್ಲ ಇದ್ರು ನಾವೇನ್ ಅಂತವೆಲ್ಲ ಏನ್ ವ್ಯಸನಕ್ಕೆ ಹೋಗಿಲ್ಲ ನಾವು. ಖರೆ ಇವ್ರು ಒಂದು ಇವಕ್ಕೊಂದು ಬಹಾನೆ ಬೇಕು ವ್ಯಸನ ಮಾಡ್ಲಿಕ್ಕೆ. ಹಾಗಾಗಿ ವ್ಯಸನ ಮಾಡಿ ಜೀವನದಲ್ಲಿ ಒಂದು ಸಮಸ್ಯೆಯನ್ನು ಹುಟ್ಟಾಕೋತಾರೆ ಅಂತ ಸುಧಾ ಅವ್ರು ಹೇಳಿದ್ರು. ನಂಗೂ ಯಾಕೋ ನಿಜ ಅನಿಸ್ತು. ಇದ್ರ ಬಗ್ಗೆ ಸುಷ್ಮಾ ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಇಲ್ಲಿ ನಾಲ್ಕು ಜನ ಇದ್ದೀವಿ ಅಂತ. ಅಲ್ಲಿ ಮೂವರು ಇರಕ್ಕೆ ಆಲ್ರೆಡಿ ಅವರು ಹೆಣ್ಮಗಳಾಗಿ ಹೇಳೇ ಬಿಟ್ರು, ಒಳಗೆ ಹಾಕ್ಬಿಟ್ರು. ಮತ್ತು ಅದಕ್ಕಂಜಿ ಒಬ್ರು ಮಹಾಕುಂಭಕ್ಕೆ ಹೋಗಿದ್ದಾರೆ, ಅವರೆಲ್ಲ ಅದಕ್ಕೆ ಮೆಂಬರ್ ಕಮ್ಮಾದ್ರು, ಅದವ್ರು ಒಪ್ಕೊಂಡಿಲ್ಲ. ಓಕೆ, ಈಗ ಕುಟುಂಬದಲ್ಲಿ ಒಡಕು. ಕುಟುಂಬ 90ರ ದಶಕದಲ್ಲಿ ನೋಡಿದ್ರೆ ಜಾಯಿಂಟ್ ಫ್ಯಾಮಿಲಿ ಅನ್ನೋದಿತ್ತು. ಅಲ್ಲಿ ಕುಟುಂಬ ಅಂದರೆ ಅಜ್ಜ ಅಜ್ಜಿ, ತಂದೆ ತಾಯಿ, ಚಿಕ್ಕಮ್ಮ ದೊಡ್ಡಮ್ಮ, ಮಾವ, ಎಲ್ಲ ನಿಮ್ಮ ಕೋ ಬ್ರದರ್ಸು ಕೋ ಸಿಸ್ಟರ್ಸು, ಇದಾದ್ನಿ ಮತ್ತೆಲ್ಲ ಬಹಳ ಜನ ಸೇರಿದ್ರೆ ಜಾಯಿಂಟ್ ಫ್ಯಾಮಿಲಿ. ಈಗ ನೀವು ನೋಡ್ತಾ ಇದ್ರೆ ಅದು ಡಿಕ್ರೀಸಿಂಗಲ್ಲಿ ಬರ್ತಾ ಇದೆ. ಅದು ಡಿಕ್ರೀಸ್ ಆಗ್ತಾ ಇದ್ದಂಗೆ ಡೈವರ್ಸ್ ಅನ್ನೋದು ಹೆಚ್ಚಿಗಾಗೋಗಿದೆ. ಆ ಕಾಲದಲ್ಲಿ ನಾವು ಡೈವರ್ಸ್ ಅನ್ನೋದು ಬಹಳ ಕಮ್ಮಿ ಕೇಳ್ತಾ ಇದ್ವಿ. ಈ ಕಾಲದಲ್ಲಿ ಮೋರ್ ದೆನ್ 70% ಡೈವರ್ಸ್ ಅನ್ನೋದೇ ಕೇಳ್ತೀವಿ. ಕಾರಣ ಏನು? ನಮ್ಮ ಹಳೆ ಕಾಲದಿಂದ ಪದ್ಧತಿಗಳು ಏನಿತ್ತು, ಇವತ್ತು ಅದೇ ನೋಡಿದ್ರಿ, ನೃತ್ಯ ನೋಡಿದ್ರಿ, ಭಜನೆ ನೋಡಿದ್ರಿ, ಇದೆಲ್ಲ ನಮ್ಮ ಸಂಸ್ಕಾರ ಇತ್ತು. ಇದು ಹಳೆ ಕಾಲದಿಂದ ನಡ್ಕೊಂತ ಬಂತು. ಬಟ್ ಜಾಯಿಂಟ್ ಫ್ಯಾಮಿಲಿ ಅನ್ಕೊಳ್ಳಿ, ಇಲ್ಲ 70-80 ದಶಕದಲ್ಲಿದ್ದವ್ರು ಎಷ್ಟು ಜನ ಅವ್ರ ಕಸಿನ್ ಬ್ರದರ್ಸು ಅಜ್ಜ ಅಜ್ಜಿ ಮನೇಲಿ ಆಟ ಆಡಿರ್ಬೋದು. ಈಗಿನ ಮಕ್ಕಳಿಗೆ ಆಟ ಆಡೋಕ್ಕೆ ಕಂಪ್ಯಾನಿಯನ್ಸೇ ಇಲ್ಲ. ಯಾಕಂದರೆ ಫ್ಯಾಮಿಲೀಸ್ ಚಿಕ್ಕದಾಗ್ತಾ ಬರ್ತಾ ಇದೆ ಮತ್ತು ಟೈಮ್ ಇಲ್ಲ ಯಾರಿಗೂ.
90ರ ದಶಕದಲ್ಲಿ ಮೊಬೈಲ್ಸ್ ಅನ್ನೋದಿದ್ದಿಲ್ಲ, ಎಲ್ಲರೂ ಒಬ್ರದೊಬ್ರು ಹೋಗಿ ಸೇರ್ತಿದ್ರು, ಎಲ್ಲ ಕಲಿತಿದ್ರು. ಈಗ ಬರೀ ಮೊಬೈಲ್ಸಲ್ಲಿ ಏನು ಕಲಿತಾ ಇದ್ದೀರಿ? ಸ್ಟೇಟಸ್ ನೋಡಿ, ಅವ್ರು ಅದು ಸ್ಟೇಟಸ್ ಹಾಕೊಂಬಕ್ಕೆ ಹೋಗಿದ್ದಾರೆ, ನನಗೂ ಕರ್ಕೊಂಡು ಹೋಗ್ರಿ, ಅವ್ರು ಆ ಸೀರೆ ಉಟ್ಟಿದ್ದಾರೆ, ಅವ್ರು ಆ ಬಂಗಾರ ಹಾಕೊಂಡಿದ್ದಾರೆ, ಬರೀ ಕಂಪ್ಯಾರಿಸನ್ ಹಠ. ಈಗ ಗಂಡಸ್ರು ಮನೇಲಿ ಕೆಲಸ ಮಾಡಿ ಬರೋಣ, ನೀವು ಕಟ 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 ಅಂತ ಬರೀ ಅದೇ ಹೇಳಿದ್ರೆ ಪಾಪ ಏನು ತಾಳ್ತಾರೆ? ಈಗ ಮೊನ್ನೆ ಸುಧಾವರೇ ಹೇಳ್ತಾ ಇದ್ರು, ನನ್ನ ಹತ್ರ ಎರಡು ಅಲ್ಮಾರಿ ಇದೆ, ಇನ್ನೊಂದು ಅಲ್ಮಾರಿ ಖರೀದಿ ಮಾಡ್ಬೇಕು ಸೀರೆಗಂತ. ಪಾಪ ಗಂಡಸರ ಬಲ್ಲಿ ಎಷ್ಟು ಪ್ಯಾಂಟ್ ಶರ್ಟ್ ಇರುತ್ತೆ, ಒಂದು ಅರ್ಧ ಅಲ್ಮಾರಿನೂ ತುಂಬಲ್ಲ, ಇವ್ರು ಮೂರ್ ನಾಲ್ಕು ಅಲ್ಮಾರಿ ಬೇಕಂತಾರೆ. ಅದಾಯ್ತು ಬಿಡಿ. ಈಗ ಲವ್ ಮ್ಯಾರೇಜ್ ಅನ್ನೋದು ಬರುತ್ತೆ. ಈಗ ಲವ್
ಸಂಸ್ಕೃತದಲ್ಲಿ ಒಂದ್ ಕಡೆ ಹೇಳ್ತಾಳೆ, ಗ್ರಹ.